ನಮಸ್ಕಾರ ಸ್ನೇಹಿತರೆ, ನಾಳೆ ಏಪ್ರಿಲ್ ಹತ್ತೊಂಬತ್ತು ಶನಿವಾರ, ನಾಳೆಯಿಂದ ಎರಡ್ ಸಾವಿರದ ಅರವತ್ತಾರರವರೆಗೂ ಈ ಆರು ರಾಶಿಯವರಿಗೆ ಲಕ್ಸುರಿ ಜೀವನ ಶನಿದೇವರ ಕೃಪೆ ಇರೋದ್ರಿಂದಾಗಿ ರಾತ್ರೋರಾತ್ರಿ ಶ್ರೀಮಂತರಾಗ್ತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳಿನ ಏಪ್ರಿಲ್ ಹತ್ತೊಂಬತ್ತರ ಶನಿವಾರದಿಂದ ಮುಂದಿನ ಎರಡ್ ಸಾವಿರದ ಅರವತ್ತಾರರವರೆಗೂ ಕೂಡ ಲಕ್ಸುರಿ ಜೀವನದ ಜೊತೆಗೆ ರಾತ್ರೋರಾತ್ರಿ ಶ್ರೀಮಂತರಾಗ್ತಕ್ಕಂಥ ಯೋಗವನ್ನ ಶನಿದೇವರ ಕೃಪಕಟಾಕ್ಷದಿಂದ ಈ ಆರು ರಾಶಿಯವರು ಕೂಡ ಪಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಈ ಆರು ರಾಶಿಯವರಿಗೆ ಉದ್ಯೋಗದಲ್ಲಿ ಸಾಕಷ್ಟು ಲಾಭ ಸಿಗುತ್ತೆ. ಯಾವುದೇ ವಿಚಾರದಲ್ಲಾದ್ರೂ ಕೂಡ ನಿರ್ದಿಷ್ಟವಾದಂತಹ ತೀರ್ಮಾನ ತೆಗೆದುಕೊಳ್ತಾರೆ. ವಿದ್ಯಾರ್ಥಿಗಳು ತಮ್ಮ ನಿರೀಕ್ಷಿತ ಮಟ್ಟವನ್ನ ತಲುಪಲು ಈ ಸಮಯದಲ್ಲಿ ಸಾಧ್ಯವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಪ್ರಗತಿಯನ್ನ ಸಾಧಿಸ್ತಾರೆ. ಹೆಣ್ಮಕ್ಳಿಗೆ ಉನ್ನತ ವಿದ್ಯೆ ಮತ್ತು ಉತ್ತಮ ಉದ್ಯೋಗ ದೊರಕುತ್ತೆ. ಸ್ವಂತ ಹಣಕಾಸಿನ ಸಂಸ್ಥೆಯನ್ನ ನಿರ್ವಹಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗುತ್ತೆ. ಇನ್ನು ಆತುರದಿಂದ ನೀವೊಂದಷ್ಟು ತಪ್ಪು ನಿರ್ಧಾರಗಳನ್ನ ಈ ಹಿಂದೆ ತೆಗೆದುಕೊಂಡಿದ್ರಿ, ಆದರೆ ಅದರಿಂದ ಆಗಿರ್ತಕ್ಕಂಥ ತೊಡಕುಗಳು ಇನ್ ಮುಂದೆ ನಿವಾರಣೆಯಾಗ್ತಾ ಹೋಗುತ್ತೆ. ಸೋದರ ಸಂಬಂಧದಲ್ಲಿ ನಿಮ್ಗೆ ಬಹಳ ಸುಲಭವಾಗಿ ಸಹಾಯ ಸಹಕಾರ ಎರಡು ಕೂಡ ಸಿಗುತ್ತೆ. ಯಾವುದೇ ಕೆಲಸವನ್ನ ಕೂಡ ನೀವು ಮನಸ್ಸಿಟ್ಟು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಅನಿರೀಕ್ಷಿತವಾಗಿ ಹಣದ ಹೊಳೆಯೇ ಹರಿಯುತ್ತೆ. ಉದ್ಯೋಗದಲ್ಲಿ ಹೆಚ್ಚಿನ ಆಸಕ್ತಿ ಮೂಡುತ್ತೆ. ವಿಶ್ರಾಂತಿಯನ್ನ ನೀವು ಬಯಸಿದ್ರೂ ಕೂಡ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನ ಪೂರ್ಣಗೊಳಿಸ್ತೀರಾ. ದಂಪತಿಯ ನಡುವೆ ಅನ್ಯೋನ್ಯತೆ ಭಾವನೆಯೇ ಜಾಸ್ತಿ ಆಗ್ತಾ ಹೋಗುತ್ತೆ. ಮಕ್ಕಳು ಗುರಿಯನ್ನ ಸಾಧಿಸಲು ಆತ್ಮೀಯರ ಸಲಹೆ ಈ ಒಂದು ಸಂದರ್ಭದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಬಹುದು. ಈ ರಾಶಿಯವರ ಮೇಲೆ ಅದ್ಭುತವಾದಂತಹ ಪರಿಣಾಮ ಈ ಒಂದು ಸಂದರ್ಭದಲ್ಲಿ ಬೀಳಲಿದ್ದು ಎಲ್ಲಾ ರೀತಿಯ ಭಿನ್ನಾಭಿಪ್ರಾಯಗಳು ದೂರವಾಗುತ್ತೆ. ಧಾರ್ಮಿಕ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತೀರಾ. ಉದ್ಯೋಗಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳನ್ನ ಆಸಕ್ತಿಯಿಂದ ಮಾಡ್ತೀರಾ. ಮನೆತನಕ್ಕೆ ಗೌರವ ನೀಡುವಂತಹ ಅಥವಾ ಗೌರವ ತರುವಂತಹ ಕೆಲಸಗಳನ್ನ ನೀವು ಮಾಡ್ತಾ ಇರ್ತೀರಾ. ಉದ್ಯೋಗದಲ್ಲಿ ಸತತ ಪ್ರಯತ್ನದ ನಡುವೆಯೂ ಸಾಮಾನ್ಯ ಪ್ರಗತಿಯನ್ನ ಕಾಣ್ತೀರಾ. ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಉನ್ನತ ಸ್ಥಾನಮಾನ ದೊರಕುತ್ತೆ. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಉನ್ನತ ಸ್ಥಾನ ಗಳಿಸ್ತಾರೆ. ಉತ್ತಮ ಆತ್ಮವಿಶ್ವಾಸ ಇರುತ್ತೆ. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದ್ರ ಜೊತೆಗೆ ಉತ್ತಮ ಮಾರ್ಗದರ್ಶನವನ್ನ ಕೂಡ ನೀಡ್ತೀರಾ. ನವ ವಿವಾಹಿತರಿಗೆ ಸಂತಾನ ಭಾಗ್ಯ ಇದೆ. ಇನ್ನು ಪ್ರಥಮ ಆದ್ಯತೆಯನ್ನು ನೀವು ಕುಟುಂಬಕ್ಕೆ ಕೊಡ್ತೀರಾ. ಕುಟುಂಬದ ಒಟ್ಟಾರೆ ಖರ್ಚು ವೆಚ್ಚಗಳು ಈ ಸಂದರ್ಭದಲ್ಲಿ ಹೆಚ್ಚಾದ್ರೂ ಕೂಡ ಅದನ್ನ ಬಹಳ ಜಾಗರೂಕರಾಗಿ ಜವಾಬ್ದಾರಿಯುತವಾಗಿ ನಿರ್ವಹಿಸ್ತೀರಾ. ಬುದ್ಧಿವಂತಿಕೆಯಿಂದ ಹಣವನ್ನ ಸಂಪಾದಿಸ್ತೀರಾ, ಹಣವನ್ನ ಉಳಿಸ್ತೀರಾ ಕೂಡ. ನಿಮ್ಮ ಕುಟುಂಬದವರ ಒತ್ತಾಯದಿಂದ ಕೆಲವರಿಗೆ ಹಣದ ಸಹಾಯ ಮಾಡಿ ಒಂದಷ್ಟು ಸೋಲನ್ನು ಅನುಭವಿಸ್ತೀರಾ. ಹೀಗಾಗಿ ಹಣ ಸಹಾಯ ಮಾಡುವ ಮೊದಲು ಸ್ವಲ್ಪ ಯೋಚಿಸಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಅನವಶ್ಯಕವಾಗಿ ಮಾನಸಿಕ ಒತ್ತಡವನ್ನ ತಂದ್ಕೊಳ್ಳೋಕ್ ಹೋಗ್ಬೇಡಿ. ಸಮಯ ಪ್ರಜ್ಞೆ ಇದ್ರೆ ಎಲ್ಲ ತೊಂದರೆಗಳಿಗೂ ಕೂಡ ಸೂಕ್ತ ಪರಿಹಾರ ಕಂಡುಕೊಳ್ತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಇದೆ. ಮಕ್ಕಳ ಸಹಾಯ ಸಹಕಾರ ಸಿಗುತ್ತೆ.
ಮನೆತನಕ್ಕೆ ಸಂಬಂಧಿಸಿದ ವಿವಾದಗಳನ್ನ ಬಗೆಹರಿಸುವಲ್ಲಿ ನೀವು ಸಫಲರಾಗ್ತೀರಾ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ತುಲಾ ರಾಶಿ, ಕುಂಭ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಶನಿನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.